ಇಡೀ ಊರಿನ ಹೆಂಗಸರೆಲ್ಲ ಉಪ್ಪಾಗೆ ಹರಳನ್ನು, ಉಪ್ಪಾಗೆ ಹಣ್ಣನ್ನು ಹೆಕ್ಕೋದಕ್ಕೆ ತೋಟ ಕಾಡಿಗೆ ಹೋಗ್ತಾಯಿದ್ರು. ಎತ್ತಿ ಬಿಸಾಕ್ತಾ ಇರುವಂಥ ಸಿಪ್ಪೆಗೆ ಇಷ್ಟೊಂದು ರೇಟ ಅಂತೇಳಿ ಎಲ್ಲರಿಗೂ ಆಶ್ಚರ್ಯ ಆಯಿತು. ನಿಜವಾಗೂ ಇದು ಒಂದು ರೀತಿಯಲ್ಲಿ ಮಾಯಾ ಜಿಂಕೆ ಥರ ಉಪ್ಪಾಗೆ ತುಪ್ಪ ನಮಗೆ ಕಾಣಿಸ್ತು. ಒಂದು ಉಪ ಉತ್ಪನ್ನವಾಗಿದ್ದಂತಹ ಒಂದು ಬೆಳೆ ಆಗಿತ್ತು ಇದು. ಆದರೆ ಮನುಷ್ಯನ ದುರಾಸೆಯಿಂದ, ಆಕ್ರಮಣಶೀಲತೆಯಿಂದ ಹೇಗೆಲ್ಲ ನಾಶ ಆಯಿತು.
ಬಹುರೂಪಿ ಫೌಂಡೇಶನ್ ಪ್ರಕಟಿಸಿರುವ ಪ್ರಜಾವಾಣಿ ಪತ್ರಿಕೆಯ ಕಾರ್ಯನಿರ್ವಾಹಕ ಸಂಪಾದಕರಾದ ರವೀಂದ್ರ ಭಟ್ಟಾರವರು ತಮ್ಮ ಮಾಧ್ಯಮ ಅನುಭವಗಳ ಬಗ್ಗೆ ಬರೆದಿರುವ ಬರೆಯದ ಕತೆಗಳು ಮತ್ತು ಪತ್ರಕರ್ತೆ Bharathi Hegde ವಿರಚಿತ ಕಾದಂಬರಿ ಉಪ್ಪಾಗೆ ಹರಳು ಕೃತಿಗಳು ಬೆಂಗಳೂರಿನ ಗಾಂಧಿ ಭವನದಲ್ಲಿ 24ನೇ ಮೇ 2025ರಂದು ಲೋಕಾರ್ಪಣೆಗೊಂಡಿತು. ಸಮಾಜವನ್ನು ಪೊರೆಯುತ್ತಿದ್ದ ಉಪ್ಪಾಗೆ ಗಿಡವು ಮಾನವನ ದುರಾಸೆಯಿಂದ ಹೇಗೆ ನಾಶವಾಯಿತು ಎಂಬ ದುರಂತದ ಕಥೆಯನ್ನು ವರ್ಷಾನುಗಟ್ಟಲೆ ಶ್ರಮ ಹಾಕಿ ಕಾದಂಬರಿ ರಚಿಸಿದ್ದಾರೆ Bharathi Hegde. ಈ ಕೃತಿಯ ಬಗ್ಗೆ ಅವರೇ ನೀಡಿದ ವಿವರಣೆ ಇಲ್ಲಿದೆ.
ಉಪ್ಪಾಗೆ ಹರಳು ಈ ಒಂದು ಕೃತಿ ನನ್ನ ತಲೆಯಲ್ಲಿ ಶುರುವಾಗಿದ್ದು ಸುಮಾರು ವರ್ಷಗಳ ಹಿಂದೆ. ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರದ ಇಟಗಿ ಎನ್ನುವಂಥ ಒಂದು ಹಳ್ಳಿ ಅಂತ ಪಟ್ಟಣದಿಂದ ಒಂದು 2 ಕಿಲೋಮೀಟರ್ ದೂರದಲ್ಲಿರುವಂತಹ ಒಂದು ತಾರ್ಗೋಡು ಅನ್ನುವಂತಹ ಒಂದು ಊರು. ಆ ಊರಲ್ಲಿ ನಾವೆಲ್ಲ ಇದ್ವಿ. ಅಂದರೆ ನನ್ನ ಸೋದರತ್ತೆಯ ಮನೆಯದು. ಅಲ್ಲಿ ನಾನು, ನನ್ನಪ್ಪ, ಅಮ್ಮ, ಅಣ್ಣ ಎಲ್ಲರೂ ನಾವಲ್ಲಿದ್ವಿ. ಬಹಳ ಸುಂದರವಾದ ಊರು ಅದು. ಬರೀ 3ರಿಂದ 4 ವರ್ಷ ನಾವಲ್ಲಿದ್ವಿ ಅಂತ ಅನಿಸುತ್ತೆ. ಅಲ್ಲಿಯ ಗುಡ್ಡ ಬೆಟ್ಟಗಳು, ತೋಟ, ಮಲೆನಾಡು, ಅಲ್ಲಿ ಹಳಿತಾ ಇರುವಂಥ ಮಳಲು ಹೊಳೆ ಭಾಳ ಚಂದ. ನನ್ನ ಬಹುತೇಕ ಕತೆಗಳು ಅಲ್ಲಿ ಅದೊಂಥರ ಆ ಊರು ಒಂದು ರೀತಿಯ ಕಥಾ ಕಣಜ ಅಂತಲೇ ಹೇಳ್ಬೋದು. ನನ್ನ ಸೀತಾಳೆ ದಂಡೆಯ ಸದ್ದಿಲ್ಲದ ಕತೆಗಳಲ್ಲಿ ಸಾಕಷ್ಟು ಕತೆಗಳು ಬಂದಿದ್ದು ಅಲ್ಲಿನೇ. ಸೀತಾಳೆ ದಂಡೆಯ ಸದ್ದಿಲ್ಲದ ಕತೆಗಳ ಪಬ್ಲಿಷರ್ ಪೂರ್ಣಿಮಾ ಇದ್ದಾರೆ, ಬಿಡುಗಡೆ ಮಾಡಿದಂಥ ಸೀತಾರಾಮ್ ಸರ್ ಕೂಡ ಇಲ್ಲೇ ಇದ್ದಾರೆ. ಇದು ಸಾಕಷ್ಟು ಕತೆಗಳು ಅದರಲ್ಲಿ ಮೈಮೇಲೆ ಬರುವಂತಹ ಚೌಡಿ, ಮೈಮೇಲೆ ಬರುವಂಥ ಅತ್ತೆ ಇರ್ಬೋದು, ಗೋಡೆ ಜೊತೆ ಮಾತಾಡುವಂಥ ಅಜ್ಜಿ ಇರ್ಬೋದು, ಬೇಕಾದಷ್ಟು ಕತೆಗಳೆಲ್ಲ ಅಷ್ಟು ಚಿಕ್ಕ ವಯಸ್ಸಿನಲ್ಲಿ ನಾನು ಅದನ್ನೆಲ್ಲ ನೋಡಿದ್ದೆ. ಅದನ್ನು ಅಮ್ಮ ಮತ್ತು ನನ್ನ ಅತ್ತೆ ಮಗಳು ಎಲ್ಲ ಸೇರಿಕೊಂಡು ಇಡೀ ಊರಿನ ಹೆಂಗಸರೆಲ್ಲ ಉಪ್ಪಾಗೆ ಹರಳನ್ನು, ಉಪ್ಪಾಗೆ ಹಣ್ಣನ್ನು ಹೆಕ್ಕೋದಕ್ಕೆ ತೋಟ ಕಾಡಿಗೆ ಹೋಗ್ತಾಯಿದ್ರು. ದಟ್ಟವಾದ ಕಾಡು.
ಆ ಉಂಬಳ ಜಿಗಣೆಗಳನ್ನು ಕಚ್ಚಿಸ್ಕೊಳ್ತಾ, ಆಮೇಲೆ ಕಂಬಳಿ ಕೊಪ್ಪೆಯನ್ನು ಹೊದ್ಕೊಂಡು ಎಲ್ಲ ಹೋಗ್ತಾಯಿದ್ರು. ಅವ್ರ ಜೊತೆ ನಾನು ಹೋಗ್ತಾ ಇದ್ದಿದ್ದು ನನಗೆ ದಟ್ಟವಾಗಿ ನೆನಪಿದೆ ಅದು. ಮತ್ತು ಆ ಬೀಜವನ್ನು ತಂದು ಅದನ್ನು ಕುಟ್ಟಿ, ಅದನ್ನು ಕಲಸಿ, ಅದನ್ನು ಕುದಿಸಿ ಕುದಿಸಿ ಆ ನೀರನ್ನು ತೆಗೆದು ಅದನ್ನು ತುಪ್ಪ ಮಾಡ್ತಾಯಿದ್ರು. ಆ ತುಪ್ಪ ಇದೆಯಲ್ಲ, ಅದು ಸ್ವೀಟಿಗೆ ಬಹಳ ಚೆಂದ. ಈ ತುಪ್ಪವನ್ನು ನಾನು ತೋರಿಸಿದ್ದೇನೆ ಇಲ್ಲಿ. ಅದು ಸ್ವೀಟಿಗೆ ಬಹಳ ಕಾಂಬಿನೇಷನ್, ಒಳ್ಳೆ ಕಾಂಬಿನೇಷನ್. ಅದರಲ್ಲೂ ಕಾಯಿ ಹೋಳಿಗೆಯನ್ನು ಅದ್ರ ಜೊತೆ ತಿನ್ನಬೇಕು. ನನ್ನ ಮಾವನ ಮಗ ಇಲ್ಲಿ ಶಾಂತಾರಾಮ್, ಕೆ ಶಾಂತಾರಾಮ್ ಹೇಳ್ದೆ, ಇದ್ರ ಜೊತೆ ಕಾಯಿ ಹೋಳಿಗೆ ಬೇಕು ಅಂತೇಳಿ ಮೊದಲೇ ಹೇಳಿಬಿಟ್ಟಿದ್ದ ಇದು. ಹಾಗೆ ಅಲ್ಲಿ ನಮ್ಮ ಕಡೆ ಭಾಗದ ಎಲ್ರಿಗೂ ಗೊತ್ತು ಇದು. ಮತ್ತು ಈ ಚೌತಿ ಹಬ್ಬದಲ್ಲಿ ಮಾಡುವಂಥ ಪಂಚಕಜ್ಜಾಯ, ಆಮೇಲೆ ಅತ್ರಸ ಅಂತ ಮಾಡ್ತೀವಿ, ಅಂದರೆ ಈ ಕಜ್ಜಾಯ, ಅದೆಲ್ಲವೂ ಕೂಡ ಈ ಉಪ್ಪಾಗೆ ತುಪ್ಪದಲ್ಲಿ ಒಳ್ಳೆ ಕಾಂಬಿನೇಷನ್ ಅದು. ಆ ಉಪ್ಪಾಗೆ ತುಪ್ಪ ಇರುವಾಗ ಬರೀ ಹೆಂಗಸರು ಹೋಗ್ತಿದ್ರು, ಮನೆ ಬಳಕೆಗೆ ಮಾತ್ರ ಮಾಡ್ಕೊಂಡು ಬರ್ತಿದ್ರು, ಚೆನ್ನಾಗಿತ್ತು. ಅಷ್ಟರ ನಂತರ ನಾವು ಸಿದ್ದಾಪುರಕ್ಕೆ ಮೂವ್ ಆದ್ವಿ. ಸುಮಾರೊಂದು ಇದು ಕಾಲಘಟ್ಟ ಹೇಗೆ ಅಂದರೆ 70, 80, 90ರ ದಶಕದವರೆಗೂ ನಡೆಯುತ್ತೆ. 80ರ ದಶಕ, 90ರ ದಶಕದ ಅಂಚು ಮತ್ತು 2000ದ ಈ ದಶಕ ಇದೆಯಲ್ಲ, ಇದ್ದಕ್ಕಿದ್ದಂಗೆ ಉಪ್ಪಾಗೆ ಸಿಪ್ಪೆಗೆ ರೇಟ್ ಬಂದ್ಬಿಡುತ್ತೆ. ಅದೇ ಉಪ್ಪಾಗೆ ಸಿಪ್ಪೆಯಲ್ಲಿ ಅದು ಹೈಡ್ರಾಲಿಕ್ ಅಂಶ ಅಂತ ಏನಿದೆ, ಅದು ಕೊಬ್ಬನ್ನು ಕರಗಿಸುವಂಥದ್ದು ಒಂದು ಅಂಶ ಇದೆ ಅಂಥೇಳಿ ಯಾವಾಗ ಕಂಡು ಹಿಡಿದ್ರು, ಯಾವಾಗ ಅದಕ್ಕೊಂದಿಷ್ಟು ಕಂಪನಿಗಳು ಶುರುವಾದವೋ ಏಕದಮ್ ಅದಕ್ಕೆ ರೇಟ್ ಶುರುವಾಯಿತು. ರೇಟ್ ಶುರುವಾಗಿದ್ದೇ ಆಗಿದ್ದು ಎತ್ತಿ ಬಿಸಾಕ್ತಾ ಇರುವಂತಹ ಸಿಪ್ಪೆಗೆ ಇಷ್ಟೊಂದು ರೇಟ ಅಂತೇಳಿ ಎಲ್ಲರಿಗೂ ಆಶ್ಚರ್ಯ ಆಯಿತು. ನಿಜವಾಗೂ ಇದು ಒಂದು ರೀತಿಯಲ್ಲಿ ಮಾಯಾ ಜಿಂಕೆ ಥರ ಉಪ್ಪಾಗೆ ತುಪ್ಪ ನಮಗೆ ಕಾಣಿಸ್ತು, ಉಪ್ಪಾಗೆ ಹರಳು ಕಾಣಿಸ್ತು ನಮಗೆ, ಉಪ್ಪಾಗೆ ಹಣ್ಣು ಕಾಣಿಸ್ತು ನಮಗೆ. ಹೇಗೆ ಅಂತಂದರೆ ಮರ ಮರವನ್ನು ಕಡಿದ್ರು, ಹೆರೆ ಹೆರೆಯನ್ನು ಕಡಿದ್ರು, ಎಷ್ಟು ರೀತಿಯಲ್ಲಿ ಅದನ್ನು ಸರ್ವನಾಶ ಆಗ್ತಾ ಇತ್ತು ಅನ್ನೋದನ್ನು ಅಷ್ಟರೊಳಗಡೆ ಅದನ್ನು ಎಷ್ಟು ಜನ ನಮ್ಮ ಹೆಣ್ಣುಮಕ್ಕಳು, ಎಷ್ಟೋ ಜನರ ಹೆಣ್ಣುಮಕ್ಳು ಹೇಳ್ತಾರೆ, ನಾನು ಇದರಿಂದ ಸೀರೆ ತೊಗೊಂಡೆ, ಇದರಿಂದ ಬಂಗಾರ ತೊಗೊಂಡೆ ಅಂತ ಹೇಳಿದವರು ಇದ್ದಾರೆ. ಎಷ್ಟೋ ಜನ ಹುಡುಗರ ಸ್ಕೂಲ್ಗಳಿಗೆ, ಕಾಲೇಜುಗಳಿಗೆ ಫೀಸ್ ಕಟ್ಟೋದಕ್ಕೆ ಕೂಡ ಇದು ದಾರಿಯಾಗಿತ್ತು. ಒಂದು ಉಪ ಉತ್ಪನ್ನವಾಗಿದ್ದಂತಹ ಒಂದು ಬೆಳೆ ಆಗಿತ್ತು ಇದು. ಆದರೆ ಮನುಷ್ಯನ ದುರಾಸೆಯಿಂದ, ಆಕ್ರಮಣಶೀಲತೆಯಿಂದ ಹೇಗೆಲ್ಲ ನಾಶ ಆಯಿತು ಇದು. ಇದು ನನ್ನ ಕಣ್ಣಾರೆ ನಾನು ನೋಡಿದ್ದಕ್ಕಾಗಿ ಇದು ತುಂಬ ದಿವಸದಿಂದ ನನಗೆ ಅನ್ನಿಸ್ತಾ ಇತ್ತು ಇದನ್ನು ಬರೀಬೇಕು ಅಂತ ಹೇಳಿ. ಅಂದರೆ ಕಾಪಿಡುವಂತಹ ಒಂದು ಬುದ್ಧಿ ಗುಣ ಹೇಗೆ ಮಹಿಳೆಯಲ್ಲಿದೆ, ಆಕ್ರಮಣಶೀಲತೆ ಅನ್ನೋದು ಹೇಗೆ ಪುರುಷನಲ್ಲಿ ಬಂತು ಅನ್ನೋದನ್ನು ಬಹಳ ತುಂಬ ಸ್ಪಷ್ಟವಾಗಿ ಇದರಲ್ಲಿ ನನಗೆ ಗೋಚರ ಆಯಿತು. ಹಾಗೆ ಅದನ್ನೆಲ್ಲ ಇಟ್ಟುಕೊಂಡು ನಾನು ಬರೆದೆ. ನಿಜವಾಗಿ ಹೇಳಬೇಕು ಅಂದರೆ ಕಲ್ಗುಡಿ ಸರ್, ಅದರಲ್ಲಿ ಬರುವ ಬಂಗಾರತ್ತೆ ಇದೆಯಲ್ಲ, ನಿಜವಾಗಿ ಅದ್ರ ಇದ್ದಂತಹ ಕ್ಯಾರೆಕ್ಟರು ನಾವು ಚಿಕ್ಕ ಅಣ್ಣನಿಗೆ ನೆನಪಿದೆಯೋ ಎಲ್ಲ ಗೊತ್ತಿಲ್ಲ, ಊರ ಹೊರಗಿನ ಒಂದು ಗುಡಿಸಿನಲ್ಲಿ ಒಂದು ಅಜ್ಜಿಯನ್ನು ಇದೇ ಥರ ಕೂಡ ಹಾಕಿದ್ರು. ಅವಳು ಬಾಯಿ ಬಂದಂಗೆ ಬೈತಿದ್ಲು. ನಮಗೆಲ್ಲ ಆಟ ಆಡುವಾಗ ಆ ಗುಡಿಸ್ಲಂದಷ್ಟು ಬಿಟ್ಟು ಮುಂದಕ್ಕೆ ಹೋಗ್ತಿದ್ವಿ, ಅಷ್ಟು ಭಯ ಆಗ್ತಿತ್ತು ನಮಗೆ. ನನಗೆ ಬಹಳ ಕುತೂಹಲ ಇತ್ತು, ಆ ಗುಡಿಸ್ಲು, ಆ ಅಜ್ಜಿ ಯಾರು, ಆ ಅಜ್ಜಿನ ಯಾಕೆ ಅಲ್ಲಿ ಕೂಡ ಹಾಕಿದ್ದಾರೆ, ಇವತ್ತೇನಾದ್ರು ಆ ಥರ ಕೂಡ ಹಾಕಿದ್ರೆ ನಮ್ಮ ಮಾಧ್ಯಮ ಸುಮ್ಮನೆ ಇರ್ತಿತ್ತ, ಆ ಕಾಲಕ್ಕೆ ಹೆಂಗಿತ್ತು ಹಾಗಿದ್ರೆ ಮನುಷ್ಯನ ಪರಿಸ್ಥಿತಿ, ಎಷ್ಟು ಕೆಳಮಟ್ಟದಲ್ಲಿ ಒಂದು ಪ್ರಾಣಿಗಳಿಗೆ ಸರಿಯಾದ ಪ್ರಾಣಿಗಳ ಥರದಲ್ಲಿ ನೋಡ್ಕೊಳ್ತಾ ಇದ್ದಿತ್ತು ಅನ್ನೋದು ನನಗೆ ತುಂಬ ಕಾಡಿದಂತಹ ಕ್ಯಾರೆಕ್ಟರ್ ಆಗಿತ್ತು. ಹಾಗೆ ಬಂದದ್ದು ಬಂಗಾರತ್ತೆ ಅನ್ನುವಂತಹ ಕ್ಯಾರೆಕ್ಟ್ರು. ಇದರಲ್ಲಿ ಬಹುತೇಕ ಪಾತ್ರಗಳನ್ನು ನಾನು ಕಂಡಿದ್ದೇನೆ, ನೋಡಿದ್ದೇನೆ. ಅದನ್ನೆಲ್ಲ ಜೋಡಿಸಿ ಜೋಡಿಸಿ ಬರೆದಂತಹ ಒಂದು ಕಾದಂಬರಿ ಉಪ್ಪಾಗೆ ಹರಳು ಇವತ್ತು ಬಿಡುಗಡೆ ಆಗಿದೆ.